ಫೆರ್ರಸ್ ಸಲ್ಫೇಟ್ ಹರಳುಗಳು. ಕುದಿಕೊಳವೆ ಅಥವಾ ಪ್ರಣಾಳ. ಸ್ಪ್ಯಾಚುಲಾ. ಮದ್ಯಸಾರ ದೀಪ. ಶುಷ್ಕ ಕುದಿಗೊಳವೆಯಲ್ಲಿ ಎರಡು ಗ್ರಾಂನಷ್ಟು ಫೆರ್ರಸ್ ಸಲ್ಫೇಟ್ ಹರಳುಗಳನ್ನು ತೆಗೆದುಕೊಳ್ಳಬೇಕು. ಫೆರ್ರಸ್ ಸಲ್ಫೇಟ್ ಹರಳುಗಳ ಬಣ್ಣವನ್ನು ಗುರುತಿಸಿಕೊಳ್ಳಬೇಕು. ಮದ್ಯಸಾರ ದೀಪದಿಂದ ಕುದಿಗೊಳವೆಯನ್ನು ಕಾಯಿಸಬೇಕು. ಕಾಯಿಸಿದ ನಂತರ ಫೆರ್ರಸ್ ಸಲ್ಫೇಟ್ ಹರಳುಗಳ ಹಸಿರು ಬಣ್ಣ ಬದಲಾಗುತ್ತದೆ ಮತ್ತು ಉರಿಯುವ ಸಲ್ಫರ್ನ ವಿಶಿಷ್ಟ ವಾಸನೆಯನ್ನು ಕೂಡ ನಾವು ಗ್ರಹಿಸಬಹುದು. Two F E S O four ಬಾಣದ ಗುರುತು F E two O three plus S O two plus S O three. Two F E S O four ಎಂದರೆ ferrous sulphate, F E two O three ferric oxide, S O two sulphur dioxide, S O three sulphur trioxide. ಒಂದೇ ಒಂದು ಪ್ರತಿವರ್ತಕವು ವಿಭಜನೆಗೊಂಡು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಉತ್ಪನ್ನಗಳು ಉಂಟಾಗುವ ಕ್ರಿಯೆಯನ್ನು ವಿಭಜನೆ ಕ್ರಿಯೆ ಎನ್ನುವರು. ವಿಭಜನೆ ಕ್ರಿಯೆಯನ್ನು ಕಾಸುವ ಮೂಲಕ ನಡೆಸಿದರೆ ಅದನ್ನು ಉಷ್ಣ ವಿಭಜನೆ ಕ್ರಿಯೆ ಎಂದು ಕರೆಯುತ್ತಾರೆ. ಫೆರ್ರಸ್ ಸಲ್ಫೇಟ್ನ ಹರಳುಗಳನ್ನು ಕಾಯಿಸಿದಾಗ ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತವೆ ಮತ್ತು ಹರಳುಗಳ ಬಣ್ಣ ಬದಲಾಗುತ್ತದೆ. ಇದು ನಂತರ ferric oxide F E two O three, sulphur dioxide S O two, sulphur trioxide S O ತ್ರೀಗಳಾಗಿ ವಿಭಜನೆ ಹೊಂದುತ್ತದೆ. ಫೆರ್ರಿಕ್ ಆಕ್ಸೈಡ್ ಘನವಾಗಿದ್ದು ಎಸ್ ಒ ಟು ಮತ್ತು ಎಸ್ ಒ ತ್ರೀ ಗಳು ಅನಿಲಗಳಾಗಿವೆ. ಇದು ವಿಭಜನೆ ಕ್ರಿಯೆಗೆ ಉದಾಹರಣೆಯಾಗಿದೆ.